ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಈ ರಾಶಿ ಮಷಿನ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಕೊಡ್ತೇವೆ. ಆದ್ದರಿಂದ ಎಲ್ಲರೂ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡಿ. ವಿಡಿಯೋನ ನೀವು ಸ್ಕಿಪ್ ಮಾಡಿದರೆ ನಿಮಗೆ ಇನ್ಫಾರ್ಮೇಷನು ಸಿಗೋದಿಲ್ಲ. ಬನ್ನಿ ನೀವು ಈ ಮಷಿನ್ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಈ ಮಷಿನ್ ಕಂಪನಿ ಹೆಸರು ಬಂದು ಇದು ಡಬಲ್ ಟೈಗರ್ ಕಂಪನಿಯಿಂದ ಬರುವಂಥ ಮಷಿನ್ನು. ಹಾಗೆ ಈ ಮಷಿನ್ನ ಒಂದು ಮಾಡೆಲ್ ಬಂದು 2020 ಮಾಡೆಲ್ ಆಗಿದೆ. ಆದರೆ ಓನರ್ ತಂದಿರೋದು ಇದಕ್ಕೆ 2020ರ ಎಂಡಲ್ಲಿ ತಂದಿದ್ದಾರೆ. ಆದ್ದರಿಂದ ನೀವು ಇದನ್ನು 2021 ಅಂತಲೇ ಅನ್ಕೋಬೋದು. ಹಾಗೆ ಈ ಮಷಿನ್ನು ಇರುವಂಥ ಲೊಕೇಶನ್ನು ಬಿಜಾಪುರ ಡಿಸ್ಟಿಕ್ಕು ಬಬಲೇಶ್ವರ ಹತ್ತಿರ ಇರುವಂಥ ಈ ಮಷಿನ್ ಆಗಿದೆ. ಹಾಗೆ ಈ ಮಷಿನ್ಗೆ ಓನರ್ ಹೇಳ್ತಾ ಇರುವಂತಹ ರೇಟ್ ಬಂದು ಸ್ನೇಹಿತರೆ 4 ಲಕ್ಷ ಹೇಳ್ತಾ ಇದ್ದಾರೆ. ಮಾತಾಡೋಕೋತ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸ್ನೇಹಿತರೆ, ನೆಗೋಷಿಯಬಲ್ ಇದೆ, ಯಾವುದೇ ರೀತಿ ಫಿಕ್ಸ್ ರೇಟ್ ಏನಿಲ್ಲ. ಹಾಗೆ ನಿಮಗೆ ಈ ಒಂದು ಮಷಿನ್ ಬೇಕಾದರೆ ಕೆಳಗಡೆ ಕೊಟ್ಟಿರುವ ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಈ ಒಂದು ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.